ಒಬ್ಬ ಮನುಷ್ಯ ಬದಲಾವಣೆಯ ಮನಸ್ಸು ಮಾಡಿದರೆ ಅವನು ಏನನ್ನು ಬದಲಿಸಬಹುದು ಎಂಬುದಕ್ಕೆ ಬಲುದೊಡ್ಡ ಉದಾಹರಣೆ ಸಂಚಯಗಿರಿಯ ದಾಮೋದರಣ್ಣ. ಇವರೊಬ್ಬ ಸಾಧಕ ಮಾತ್ರ ಅಲ್ಲ, ಸ್ವಚ್ಛತೆಯ ವಾಹಕ, ಪ್ರಕೃತಿಯ ಸೇವಕ. ಎಸ್, ಇವರು ಬಿಸಿ ರೋಡಿನ ಸಂಚಯಗಿರಿಯ ದಾಮೋದರಣ್ಣ. ವಯಸ್ಸು 80ಕ್ಕೂ ಹೆಚ್ಚು. ಅವಿವಾಹಿತ ದಾಮೋದರಣ್ಣಗೆ ಪರಿಸರವೇ ಕುಟುಂಬ, ಪ್ರಕೃತಿಯೇ ಬಂಧು ಬಳಗ. ಪರಿಸರ ಸ್ವಚ್ಛವಿಡುವುದೇ ದಾಮೋದರಣ್ಣನ ಹವ್ಯಾಸ. ದಾಮೋದರಣ್ಣ ಇರುವುದರಿಂದಲೇ ಪೂರ್ತಿ ವಾರ್ಡ್ ಸ್ವಚ್ಛ ಆಗಿದೆ. ರಸ್ತೆಯ ಇಕ್ಕೆಲೆಗಳಲ್ಲಿ ಕಸ ಗಟ್ಟಿಗಳು ಕಾಣಲು ಸಾಧ್ಯವಾಗುವುದಿಲ್ಲ. ಚರಂಡಿಗಳಲ್ಲಿ ಕೊಳಚೆ ನೀರು ತುಂಬಿಕೊಳ್ಳುವುದಿಲ್ಲ. ಬಡಾವಣೆ ಪೂರ್ತಿ ಪ್ಲಾಸ್ಟಿಕ್ ಮುಕ್ತವಾಗಿದೆ, ಸ್ವಚ್ಛ ಆಗಿದೆ. ನ್ಯಾಯಾಲಯದಲ್ಲಿ ಅಮೀನರಾಗಿ ಕೆಲಸ ಮಾಡಿ ನಿವೃತ್ತಿಯಾದ ಬಳಿಕ ಸ್ವಪ್ರೇರಣೆಯಿಂದ ಬಡಾವಣೆಯ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಳೆದ 30 ವರ್ಷಗಳಿಂದಲೂ ಇದನ್ನೇ ಮಾಡ್ತಾ ಬಂದಿದ್ದಾರೆ. ಇದಕ್ಕವರು ಯಾವುದೇ ಸಂಬಳ ಪಡೆಯುವುದಿಲ್ಲ. ಮಾತ್ರ ಅಲ್ಲ, ಬಡಾವಣೆಯಲ್ಲಿರುವ 115 ಮನೆಗೂ 5-6 ಬಟ್ಟೆ ಚೀಲ ವಿತರಿಸಿ ಇದನ್ನೇ ಬಳಸಿ ಎಂದು ಪರಿಸರ ಪ್ರೇಮದ ಪಾಠ ಕೂಡ ಮಾಡ್ತಾ ಇದ್ದಾರೆ. ನಿವೃತ್ತಿ ನಂತರ ಬಡಾವಣೆ ಕಾಯುವುದೇ ನನ್ನ ಕಾಯಕ. ಯಾರೂ ಪ್ಲಾಸ್ಟಿಕ್ ಹಾಕದಂತೆ ನಾನು ನೋಡಿಕೊಳ್ತೇನೆ. ಜನ್ಮ ಕೊಟ್ಟು ಹೊತ್ತ ಭೂಮಿ ಸ್ವಚ್ಛ ಆಗಿಡುವುದೇ ನನ್ನ ಉದ್ದೇಶ ಎಂದು ದಾಮೋದರಣ್ಣ ಬಾಯಿ ತುಂಬ ಹೇಳ್ತಾರೆ. ಪರಿಸರ ಸ್ವಚ್ಛ ಆದರೆ ನಮ್ಮ ಮನಸ್ಸೂ ಸ್ವಚ್ಛ ಆಗ್ತದೆ ಎಂದು ನಗುತ್ತಾ ಹೇಳ್ತಾರೆ.
ಪುರಸಭೆ ವ್ಯಾಪ್ತಿಯಲ್ಲಿ ವಾರಕ್ಕೊಂದು ಗುರುವಾರ ಗುರುವಾರ ಒಂದೊಂದು ಸ್ವಚ್ಛತೆ ಇತ್ತು. ಅದಕ್ಕೂ ನಾನು ಹೋಗ್ತಾ ಇದ್ದೆ. ಹೀಗೆ ಅಂದರೆ ನಮ್ಮದೊಂದು ಉದ್ದೇಶ ಏನಂದ್ರೆ ಪ್ಲಾಸ್ಟಿಕ್ ಅಂದರೆ ದೊಡ್ಡ ವಿಷಕಾರಿ, ಪರಿಸರಕ್ಕೆ ಒಳ್ಳೆಯದಲ್ಲ. ಅದನ್ನು ನೋಡಿ ನನಗೆ ಬಿಸಿ ಆಗಲಿ ಶುರು ಆಗ್ತಾ ಇತ್ತು. ಅದಕ್ಕೋಸ್ಕರ ಒಂದು ಡಸ್ಟ್ಬಿನ್ ತೆಗೆಸಿ ಕೂಲಿ ಆಳನ್ನು ನೇಮಿಸಿ ಇಬ್ಬರನ್ನು ನಾನು ಸಹ ಒಟ್ಟಿಗೆ ತೆಗೆಸಿದೆ. ಎಲ್ಲ ಹೆಕ್ಕಿ ತೆಗೆದ ನಂತರ ಅದನ್ನು ಕೊಂಡೋಗಿ ಒಂದು ಡಸ್ಟ್ಬಿನ್ ಬಿಸಿರೋಡ್ನಲ್ಲಿ ಗೋಣಿಯಲ್ಲಿ ಅಟ್ಟಿ ಅಟ್ಟಿ ಕಟ್ಟಿದೆ. ಹೀಗೆ ಕಟ್ಟಿದ ನಂತರ ಇಲ್ಲಿ ಹಾಕ್ಲಿಕ್ಕೆ ಬಿಡಲಿಲ್ಲ. ಯಾರು ಬಂದರೂ ಇಲ್ಲಿ ನಿಲ್ತಾರೆ ಅಂದರೆ ನನಗೆ ಪುರ್ಸೊತ್ತುಂಟು, ರಿಟೈರ್ಡ್ ಅಲ್ಲ. ಹಾಗೆ ನಾನು ಇಲ್ಲಿ ಕಾದು ನಿಂತರೆ ಯಾರು ಹಾಕಿದರೋ ಅವನು ಓಡಿಸ್ತಾ ಇದ್ದೆ. ಮತ್ತು ಕೆಲವು ಹಾಕಿದವರು ಅವರ ಅಂಗಳಕ್ಕೆ ಕೊಂಡೋಗಿ ಅವರ ಮೆಟ್ಲಲ್ಲಿ ಇಟ್ಟದ್ದುಂಟು. ಈಗಿನ ಪರಿಸ್ಥಿತಿ ಉಂಟು. ಏಕೆ ನನ್ನ ಉದ್ದೇಶ ಹುಟ್ಟಿದ ಭೂಮಿ ಸ್ವಚ್ಛವಾಗಿರಬೇಕು, ನಮ್ಮ ಮನಸ್ಸು ಕೂಡ ಸ್ವಚ್ಛ ಆಗ್ತದೆ. ಇದು ನನ್ನ ಒಂದು ಧ್ಯೇಯ.
ದಾಮೋದರಣ್ಣನಿಂದಾಗಿ ಪುರಸಭೆಯ ಸ್ವಚ್ಛ ವಾರ್ಡಿನ ಪೈಕಿ ಸಂಚಯಗಿರಿ ಅಗ್ರಸ್ಥಾನದಲ್ಲಿದೆ. ಸ್ವಚ್ಛತೆಯಲ್ಲಿ ನಂಬರ್ 1 ಆಗಲು ದಾಮೋದರಣ್ಣನೇ ಕಾರಣ ಎಂದು ವಾರ್ಡ್ ನಿವಾಸಿಗಳು ಬಾಯ್ತುಂಬ ಹೇಳ್ತಾರೆ.